ಕಳೆದ ರಾತ್ರಿ ಆಗಿರುವ ಇನ್ಸಿಡೆಂಟ್ ಘಟನೆಯ ಸಂಬಂಧ ಇದುವರೆಗೆ ಎರಡು ಪ್ರಕರಣಗಳು ದಾಖಲಾಗಿದೆ. ಇದನ್ನು ತನಿಖೆಯನ್ನು ಮಾಡ್ತಾ ಇದ್ದೇವೆ.
ಯಾವ ರೀಸನ್ಗೋಸ್ಕರ ಆಗಿತ್ತು?
ಏನು ಮೇಡಮ್, ಯಾವ ಥರ?
ಹಾಂ,
ರೀಸನ್ ಏನಿದೆ ವಿಚಾರ?
ರೀಸನ್ನು ನಿನ್ನೆ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ I love Mohammed ಅನ್ನುವಂತಹ ಒಂದು ಪೋಸ್ಟರನ್ನು ಹಾಕಿದ್ರು ಅಂತ ಹೇಳಿ ಅದನ್ನು ತೆಗಿಬೇಕು ಅಂತ ಇನ್ನೊಂದು ಕೋಮಿನವರು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಎರಡು ಕೋಮಿನವರಿಗೆ ವಾಗ್ವಾದಗಳಾಗಿದೆ. ಅದಾದ ನಂತರ ಇಮಿಡಿಯೇಟಾಗಿ ಪೊಲೀಸವರು ಹೋಗಿದ್ದಾರೆ, ಹೋಗಿ ಸಿಚುವೇಶನನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ. ನಾನು ಕೂಡ ಚನ್ನಗಿರಿಯಲ್ಲಿ ಬಂದೆ, ಇಮಿಡಿಯೇಟಾಗಿ ಬಂದು ಕೂಡ ಎಲ್ಲ ರೌಂಡ್ಸ್ ಮಾಡಿ ಕಂಪ್ಲೀಟ್ ನೈಟಿಂದನೇ ಅದೇನು ಫೈವ್ ಮಿನಿಟ್ಸ್ ಇಮಿಡಿಯೇಟಾಗಿ ಸಿಚುವೇಶನ್ ಕಂಟ್ರೋಲಿಗೆ ತಂದರು. ಅದಾದಮೇಲೆ ಅವರಿಬ್ಬರು ಎರಡೂ ಕಡೆಯಿಂದ ಏನು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ಅದನ್ನು ತೆಗೆದುಕೊಂಡಿದ್ದೇವೆ. ಈಗ ಕಂಪ್ಲೀಟಾಗಿ ಸಿಚುವೇಶನ್ ಕಂಟ್ರೋಲಲ್ಲಿ ಇದೆ. ರಾತ್ರಿಯಿಂದನೇ ಕೂಡ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಿನ್ನೆ ಕೂಡ ನಡೆದಿಲ್ಲ. ರಾತ್ರಿಯಿಂದನೂ ಕೂಡ ಪರಿಸ್ಥಿತಿ ನಿಯಂತ್ರಣದಲ್ಲಿ ಇದೆ, ಶಾಂತಿಯಿಂದ ಇದೆ.
ಆ ಬ್ಯಾನರು ಫ್ಲೆಕ್ಸ್ಗಳೆಲ್ಲ ತೆಗ್ಸಿದ್ರೆ ಮೇಡಮ್ ಈಗ?
ಹಾಂ, ನಿನ್ನೆ ಅವರೇ ಅವರ ಸಮುದಾಯದವರೇ ಹೇಳಿ ಅವರೇ ಹೋಗಿ ತೆಗೆದಿದ್ದಾರೆ ಅದನ್ನು.
ಮೇಡಮ್, ಅದು ಆ ಸರ್ಕಲಲ್ಲಿ ಏನು ಮೊದಲಿತ್ತದು ಅದನ್ನು ತೆಗೆದು ಅಲ್ಲಿರುವಂಥ ಯಮನೂರಪ್ಪ ಎಂಬಂಥ ಮನೆ ಎದುರು ಅದನ್ನು ಹಚ್ಚಕ್ಕೆ ಬಂದರು.
ಹಾಂ ಹ್ಞೂ ಹಾಂ ನಾನು ನೋಡಿದ್ದೀನಿ, ಹೋಗಿದ್ದೆ ಸ್ಪಾಟಲ್ಲಿ ವಿಚಾರಣೆ ಮಾಡಿದ್ದೀನಿ.
ಈ ವೇಳೆ ಗಲಾಟೆ ಆಯಿತು ಅಂತ ಅವ್ರು ಹೇಳಿದರು. ಹಾಂ.
ಅದು ಎಲ್ಲಿ ಹಾಕಿದ್ರು, ಅದು ಏನಿದೆ, ಇದು ಇದೆ, ಟ್ಯಾಂಕ್ ಇದೆ, ಒಂದು ವಾಟರ್ ಟ್ಯಾಂಕು. ಆ ವಾಟರ್ ಟ್ಯಾಂಕ್ ಮೇಲೆ ಹಾಕಿದರು. ಸೊ ಅದು ಅವ್ರಿಗೆ ಕಾಣಿಸ್ತದೆ ಅವ್ರ ಮನೆ ಮುಂದೆ ಅನ್ನೋದನ್ನು ಅವರು ಆ ಥರ ಹೇಳಿದ್ದಾರೆ. ಸೊ ಅದಾದಮೇಲೆ ಎರಡೇನು ಸ್ಟಿಕ್ಕರ್ಸ್ ಇದೆ ಅದು ಕೂಡ ಇದು, ಅವು ಕೂಡ ಎಲ್ಲರೂ ಅವರೆಲ್ಲ ತಗೊಂಡಿದ್ದಾರೆ.
ಅವ್ರ ಮನೆಗೆ ನುಗ್ಗಿ ಹೆಣ್ಮಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಅವ್ರದ್ದು.
ಅದೇ ಅವರು ಕೊಟ್ಟಿದ್ದಾರೆ, ಇವರು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಹಾಂ.
ಬಟ್ ನಮ್ಮವ್ರಿಗೆ because ಇಲ್ಲಿಂದ ನನಗೆ ಹಾರ್ಡ್ಲಿ ಟೂ ತ್ರೀ ಮಿನಿಟ್ಸು ಆಗೋದಿಲ್ಲ ಕಾರ್ಲ್ ಮಾರ್ಕ್ಸ್ ನಗರ. ಇಮಿಡಿಯೇಟಾಗಿ ನಮ್ಮವರು ಹೋಗಿದ್ದಾರೆ. ಆ ಥರ ಘಟನೆಗಳಾಗಿರೋದು ನಮಗೆ ಯಾವುದು ಕಂಡು ಬಂದಿಲ್ಲ. ಆದರೂ ಅವ್ರು ಏನು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ಅದನ್ನು ತೊಗೊಂಡಿದ್ದೇವೆ. ಅದ್ರ ಬಗ್ಗೆ ನಾನು ತನಿಖೆ ವಿಚಾರಣೆಯನ್ನು ಮಾಡ್ತೇನೆ.
ಇದಾದ್ಮೇಲೆ ಮೇಡಮ್, ನಾವು ಮಾಧ್ಯಮದವ್ರು ಹೋಗಿದ್ವಿ, ಪೊಲೀಸರು ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಒಂದನೇ ಕ್ರಾಸ್ನಲ್ಲಿ ಒಂದಷ್ಟು ಜನ ನುಗ್ಗಿ ಕಲ್ಲು ಒಗೆದ್ರು.
ನಾನು ನೋಡಿದೆ ಅದನ್ನು.
ಹ್ಞೂ.
ಅಲ್ಲೇನಿದೆ ಒಂದು ಪೌಡರ್ಡ್ ಇಟ್ಟಿಗೆ ಪೀಸ್ ಥರ ಇತ್ತು. ಅದು ಬಿಟ್ಟರೆ ನನಗೆ ಯಾವುದೇ ರೀತಿಯಾದಂತಹ ಕಲ್ಲು ಉಳಿದಿರುವಂತಹ ಕುರುಹುಗಳು ಕಂಡು ಬಂದಿಲ್ಲ. ನಾನು ಪೂರ್ತಿ ಕಂಪ್ಲೀಟಾಗಿ ಪ್ರತಿಯೊಂದು ಮನೆ ಕಡೆ ಹೋಗಿ ನಾನು ರೌಂಡ್ಸ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇನು ವಿಡಿಯೋ ತೋರಿಸಿದ್ದೀರಾ ಅದು ಕೂಡ ನನ್ನ ಹತ್ರ ಪಿಕ್ಚರಲ್ಲಿದೆ, ನಾನು ನೋಡಿದ್ದೀನಿ.
ಇಟ್ಟಿಗೆ ಒಗೆದದ್ದು ನಿಜ.
ಅದು ಇಟ್ಟಿಗೆ ಮನೆ ಮುಂದೆ ಇದ್ದಿದ್ದು ನಿಜ. ಅದು ಎಲ್ಲ ಹಾಕಿದ್ದಾರೆ, ಯಾರು ಹಾಕಿದ್ದಾರೆ ಅದನ್ನು ನಾನು ಖಂಡಿತ ಅದು ವೆರಿಫೈ ಮಾಡಿಸ್ತೀನಿ.
ಅಲ್ಲ, ಉದ್ದೇಶ ಕೋಮು ಪ್ರಚೋದನೆ ಕೊಡುವಂಥದ್ದು ಆಗಿರ್ಬೋದು ಅಂತ ಅವರು.
ಅದನ್ನೇ ಹೇಳಿದ್ನಲ್ವ, ಅದು ಪೋಸ್ಟರ್ ಬಗ್ಗೆ ಏನು ತೆಗೆಸ್ಬೇಕು ಹೇಳಿದ್ದಾರೆ. ಇವರು ಹೇಳ್ತಾರೆ ಒಂದು ಕೋಮಿನವರು, ಅವರು ಯಾರು ಮಾತಾಡಿದ್ದ ನಮಗೆ ಹೇಳಿದರು ಅದು ಭಾಳ ಕೆಟ್ಟ ಕೆಟ್ಟದಾಗಿ ಮಹಿಳೆಯರಿಗೆ ಎಲ್ಲ ಬರ್ ಬೈದಿದ್ದಾರೆ, ಕೆಟ್ಟದಾಗಿ ಹೇಳಿದ್ದಾರೆ. ಒಳ್ಳೆ ರೀತಿಯಿಂದ ಮಾತಾಡಿದರೆ ನಾವು ಆ ಥರ ಇದು ನಾವು ಮಾತಾಡ್ತಾ ಇರಲಿಲ್ಲ ಅಂತ ಹೇಳಿ ಹಂಗಾಗಿ ಇವರು ಮಾತಾಡಿದ್ದಾರೆ, ಹಾಗಾಗಿ ಅವರು ಮಾತಾಡಿದ್ದಾರೆ, ಜನ ಬಂದಿದ್ದಾರೆ. ಇಮಿಡಿಯೇಟಾಗಿ ನೋಡಿದ್ದೀರಾ, ಅದು ಕಾರ್ಲ್ ಮಾರ್ಕ್ಸ್ ನಗರ ವೆರಿ ಕಂಜೆಸ್ಟೆಡ್ ಏರಿಯಾ ಇದೆ, ಅಲ್ಲಿ ವೆಹಿಕಲ್ ಕೂಡ ಹೋಗಲ್ಲ. ಇಮಿಡಿಯೇಟಾಗಿ ಜನ ಸೇರ್ಕೊಂಡಿದ್ದಾರೆ ಮತ್ತು ಅಲ್ಲಿ ಎರಡು ಕೋಮಿನವರು ಇದ್ದಾರೆ. ಸೊ ಮನೆಗಳು ಒಟ್ಟಿಗೆ ಜೀವಿಸ್ತಾ ಇರೋದ್ರಿಂದ ಈ ಥರ ನಿನ್ನೆ ಈ ಒಂದು ಪೋಸ್ಟರ್ ಸಂಬಂಧ ಏನಾಗಿತ್ತು ಘಟನೆ ಇಮಿಡಿಯೇಟಾಗಿ ಅಟೆಂಡ್ ಮಾಡಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದೇ ರೀತಿಯಾಗಿ ನಮ್ಮವರು ಕ್ರಮ ಕೈಗೊಂಡಿದ್ದರು.
ಹೊರಗಿನವ್ರು ಬಂದು ಬೆಂಕಿ ಹಚ್ತಾ ಇದಾರೆ ಅಂತ, ಹೊರಗಿನವ್ರು ಬಂದು ಇಲ್ಲಿ ಎಲ್ಲ ಗಲಾಟೆ ಮಾಡಿಸ್ತಾ ಇದಾರೆ ಅಂತ, ಬೇರೆ ಕಡೆಯಿಂದ ಜನ
ಬೇರೆ ಬೇರೆ ಕಡೆಯಿಂದ ಜನ ಬಂದಲ್ಲಿ.
ಸ್ಥಳೀಯವಾಗಿ ನಾವೆಲ್ಲ.
ಎಲ್ಲ ಚೆನ್ನಾಗಿದ್ದೀವಿ ಹಿಂದೂ ಮುಸ್ಲಿಂ ಅಂತ ಅಂದ್ಬಿಟ್ಟು, ಬಟ್ ಹೊರಗಿನವ್ರು ಬಂದ್ಬಿಟ್ಟು ನಮಗೆ ಈ ಥರ ಕೋಮು ದ್ವೇಷ ಹುಟ್ಟಾಕ್ತಿದ್ದಾರೆ ಅಂತ.
ಹ್ಞೂ ಹ್ಞೂ ಅದೇ ಅದ್ರ ಬಗ್ಗೆ ಕೂಡ ನಾವು ವಿಚಾರಣೆಯನ್ನು ಮಾಡ್ತೇವೆ. ಅವರು ಏನು ಹೇಳ್ತಾ ಇದ್ದಾರೆ, ಯಾರು ಬರ್ತಾ ಇದ್ದಾರೆ, ಏನು ಅಂತ ಅದು ನಾನು ಪ್ರತ್ಯೇಕವಾಗಿ ವಿಚಾರಣೆಯನ್ನು ಮಾಡ್ತೇನೆ. ಬಟ್ ಒಟ್ಟಾರೆಯಾಗಿ ನಾನು ನೀವೇನು ಹೇಳಿದ್ರಿ, ನಿನ್ನೆನೂ ಕೂಡ ನಾನು ನಿಮಗೆ ಹೇಳಿದೆ, ನಾನು ಬರೋಷ್ಟೊಳಗಡೆನೆ ಎಲ್ಲ ನಮ್ಮ ಆಫೀಸರ್ ಇಮಿಡಿಯೇಟಾಗಿ ಹೋಗಿ ಅಟೆಂಡ್ ಮಾಡಿದರು. ಹೌದು, ಪೋಸ್ಟರ್ ಸಂಬಂಧ ತಗ್ಸೋ ಸಂಬಂಧ ಇಬ್ಬರಿಗೆ ಮಾತು ಮಾತಿನ ಚಕಮಕಿ ನಗಿದೆ, ಇದು ನಡೆದಿದೆ. ಅದಾದಮೇಲೆ ನಾವು ಅಟೆಂಡ್ ಮಾಡಿದ್ದೀವಿ. ಅವರು ಕೂಡ ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಚೆನ್ನಾಗಿ ಇರಬೇಕು, ನಾವೆಲ್ಲರೂ ನೆಮ್ಮದಿಯಾಗಿರಬೇಕು. ಯಾಕೆಂದರೆ ಅವರು ಒಟ್ಟಿಗೆ ಯಾವಾಗಲೂ ನೀವು ನೋಡಿದ್ದೀರ, ಎರಡು ಮನೆ ಇವ್ರದ್ದಿದ್ರೆ ಎರಡು ಮನೆ ಅವ್ರದ್ದಿದೆ. ಯಾವಾಗಲೂ ನಾವು ಖುಷಿ ಖುಷಿಯಾಗಿರ್ತೀವಿ, ನೆಮ್ಮದಿಯಾಗಿರ್ತೀವಿ. ಸಣ್ಣ ಪುಟ್ಟದೇನಾದರೂ ಬರುತ್ತೆ ನಮ್ಮಲ್ಲೇ, ಅದು ಕೂಡ ಸಾಲ್ವ್ ಕೂಡ ಮಾಡ್ಕೊತಾ ಇದ್ದೀವಿ. ನಾವು ಚೆನ್ನಾಗಿ ಇದ್ದೀವಿ ಮೇಡಮ್, ಆ ಥರ ಏನಾದ್ರು ಇದ್ದರೆ ಬರ್ತೀವಿ ಅಂತ ನಾನು ಅವ್ರಿಗೆ ಕೂಡ ಒಂದು ಶಾಂತಿ ಸಭೆಯನ್ನು ಕೂಡ ನಾನು ಇಮಿಡಿಯೇಟಾಗಿ ಮಾಡ್ತೇನೆ ಅವ್ರಿಗೆ.
ಈ ಕೋಮು ಪ್ರಚೋದನೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮುಂದಿನ ದಿನಗಳಲ್ಲಿ ಏನು ಅವರಿಗೆ ಇದು ಮಾಡುವಂಥದ್ದು?
ಸಿ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರಬಹುದು, ಬೇರೆ ನೆಮ್ಮದಿಯಾಗಿ ಇರುವಂತಹ ಜನರಿಗೆ ಅದು ಬೇಕಾಗಿಲ್ಲ. ಯಾರೇ ಬಂದು ಬೇಡದೇವರದ ವಿಷಯವನ್ನು ಅಥವಾ ಸುಳ್ಳು ವದಂತಿಗಳನ್ನು ಹಬ್ಬಿಸಿ ಕೋಮು ಪ್ರಚೋದನೆ ಮಾಡುವಂಥದ್ದು ಅಥವಾ ಸನ್ನಿವೇಶಗಳನ್ನು ಬೇರೆ ರೀತಿ ತಿರುಚಿ ಹೇಳುವಂಥದ್ದು, ಬೇರೆ ಯಾವುದೇ ಕೂಡ ನೀವು ನೋಡ್ತಾ ಇದ್ದೀರಿ, davanagere ಯಲ್ಲಿ ಶಾಂತ ರೀತಿಯಿಂದ ಇದೆ. ಗಣೇಶೋತ್ಸವ ಕೂಡ, ಈದ್ ಮಿಲಾದ್ ಕೂಡ ಪ್ರತಿಯೊಂದು ಎಲ್ಲ ಶಾಂತ ರೀತಿಯಿಂದ ಮಾಡಿದ್ದೇವೆ. ಅವ್ರಿಗೆ ಯಾರಿಗೆ ಏನಾದರೆ ಸಮಸ್ಯೆ ಇದೆಯಾ, ಆಯಿತು ಇದು ನಿನಗೆ ಪೋಸ್ಟರ್ ಹಾಕಿರೋದು ಅಬ್ಜೆಕ್ಷನ್ ಇದೆ ಅಥವಾ ಬೇರೆಯವ್ರು ಏನಾರೇ ಅಂದಿದ್ದು ಅಬ್ಜೆಕ್ಷನ್ ಇದೆ ಅಂದರೆ ಪೊಲೀಸ್ ಅವ್ರು ಇದ್ದೀವಿ, ದಯವಿಟ್ಟು ನೀವು ಬನ್ನಿ, ನಾವು ಅಟೆಂಡ್ ಮಾಡೋಕ್ಕೆ twenty four into seven ready ಇದ್ದೇವೆ. ಅದು ಬಿಟ್ಟು ನೀವು ಅವ್ರಿಗೆ ಕ್ವಶನ್ ಮಾಡೋದು, ಅವ್ರು ಬರೋದು ಇವ್ರು ಬರೋದು ಆಗೋದು ಬೇಡ. ಅದಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ಇದಾಯಿತು ಘಟನೆ, ಅವರೊಂದು ಮಾತಾಡೋದು ಇವರೊಂದು ಮಾತಾಡೋದು, ಪುನಃ ಪ್ರಚೋದನೆ ಮಾಡುವಂಥದ್ದು, ಸುಳ್ಳು ಸುದ್ದಿ ಹರಡಿಸುವಂಥದ್ದು ಅಥವಾ ಅಲ್ಲಿ ಹೋಗಿ ಅವರಿಗೆ ಪ್ರಚೋದನೆಯನ್ನು ಮಾಡುವಂಥದ್ದು, ಬೇರೆ ಯಾವುದೇ ರೀತಿಯಾದಂತಹ ಈ ಥರ ಘಟನೆಗಳು ಅಥವಾ ಸನ್ನಿವೇಶಗಳು ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ ಈ ಥರದ್ದು ನಮಗೆ ಕಂಡು ಬಂದರೆ, ನಾವೀಗಾಗಲೇ ನೋಡಿದ್ದೀವಿ, ಈ ಸರಿ ಈ ವರ್ಷ ಆಗಲೇ ಇಪ್ಪತ್ತೊಂಬತ್ತು ಪ್ರಕರಣಗಳು ಸಾಮಾಜಿಕ ಮಾಧ್ಯಮದ ಸಂಬಂಧ ಪ್ರಕರಣಗಳು ದಾಖಲಾಗಿದೆ. ನಿರ್ದಾಕ್ಷಿಣ್ಯವಾಗಿ ದಾಖ ಕ್ರಮವನ್ನು ಕೈಗೊಳ್ತೇವೆ ಮತ್ತು ಪ್ರಕರಣವನ್ನು ಕೂಡ ದಾಖಲಾಗ್ತೇವೆ. ಹಾಗಾಗಿ ಸಾರ್ವಜನಿಕರು ಪ್ರತಿಯೊಬ್ಬರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಬೇಕು. ಎಲ್ರಿಗೂ ಕೂಡ ಚೆನ್ನಾಗಿ ಸಹಕಾರ ಮಾಡ್ತಾರೆ, ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಇದ್ದಾರೆ. ಸೊ ಈ ಒಂದು ಶಾಂತಿಯನ್ನು ಕದಡುವಂತಹ ವ್ಯವಸ್ಥೆ ಯಾರಾದರೂ ಪ್ರಯತ್ನ ಮಾಡಿದ್ರೆ ಅವ್ರ ಮೇಲೆ ಕೂಡ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ.
ಮೇಡಮ್, ಇದು ಬ್ಯಾನರ್ ವಿಚಾರವಾಗಿ I love ಮೊಹಮ್ಮದ್, ಆ ಅದು ಬೇರೆ ಬೇರೆ ಸ್ಟೇಟಲ್ಲೆಲ್ಲ ಕೇಸ್ ಆಗಿದೆ, ಅದು ವಿವಾದ ಸೃಷ್ಟಿ ಮಾಡೋದು ಅಂತ ಒಂದು ಹೇಳಿದ್ದಾರೆ.
ಹ್ಞೂ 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 ಇಲ್ಲ ಇಲ್ಲ, ಅದು ನೀವು ಓದ್ಕೊಳ್ಳಿ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಅದು I love Mohammed ಹಾಕಿರೋದಕ್ಕೆ ಸಂಬಂಧ ಅಲ್ಲ. ಅದಾದ ಮೇಲೆ ಏನು ಪ್ರಕರಣ ಆಗಿದೆ, ಅದನ್ನು ಕರೆಕ್ಟಾಗಿ ತಾವು ಓದ್ಕೊಂಡ್ರೆ ಬೆಟರ್.
ಇಲ್ಲ ಇಲ್ಲ, ಕಾನ್ಪುರದಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಬಗ್ಗೆ.
ಅದನ್ನು ಅದ್ರ ಬಗ್ಗೆ ನಾನು ಹೇಳೋದು ಸರಿಯಲ್ಲ. ಅದಕ್ಕೆ ಅದ್ರ ಬಗ್ಗೆ ನಾನು ಹೇಳೋದಕ್ಕೆ ಸರಿಯಾದ ಪ್ರಾಧಿಕಾರ ಅಲ್ಲ. ನೀವು ಕರೆಕ್ಟಾಗಿ ಅದ್ರ ಬಗ್ಗೆ ಓದ್ಕೊಂಡ್ರೆ ನಿಮಗೆ ಮಾಹಿತಿ ಗೊತ್ತಾಗ್ತದೆ. ಅದು ಹಾಕಿದ್ದಕ್ಕೆ ಅಲ್ಲ, ಅದ್ರ ನೆಕ್ಸ್ಟ್ ಆದಂತಹ ಘಟನೆಯ ಸಂಬಂಧ ಆಗಿದೆ ಅದು.